ಬೇಲೂರು ತಾಲೂಕಿನ ಬ್ಯಾದನೆ ಗ್ರಾಮದಲ್ಲಿ ಕಾಡಾನೆ ದಾಳಿಗೆ ಯುವಕ ಬಲಿಯಾದ ಘಟನೆ ಖಂಡಿಸಿ ಇಂದು ಕರೆ ನೀಡಿದ್ದ ಅರೆಹಳ್ಳಿ ಬಂದ್ ಯಶಸ್ವಿಯಾಗಿದೆ. ಇದೇ ವೇಳೆ ಬೇಲೂರು ಶಾಸಕ ಹೆಚ್.ಕೆ. ಸುರೇಶ್ ಹಾಗೂ ಪೊಲೀಸರ ನಡುವೆ ವಾಗ್ವಾದ ಕೂಡ ನಡೆದಿದೆ. ಬ್ಯಾದನೆ ಗ್ರಾಮದ ಯುವಕ ಕಾಡಾನೆ ದಾಳಿಗೆ ಬಲಿಯಾದ ಘಟನೆ ಖಂಡಿಸಿ ಹಾಗೂ ಆನೆ ಮಾನವ ಸಂಘರ್ಷಕ್ಕೆ ಇತಿಶ್ರೀ ಹಾಡುವಂತೆ ವಿವಿಧ ಸಂಘಟನೆಗಳು ಇಂದು ಅರೆಹಳ್ಳಿ ಬಂದ್ಗೆ ಕರೆ ನೀಡಿದ್ದವು. ಬಂದ್ ಯಶಸ್ವಿಯಾಗಿದ್ದು, ಮಂಗಳವಾರ ಮಧ್ಯಾಹ್ನ 3 ಗಂಟೆಯ ಸಮಯದಲ್ಲಿ ಬಂದ್ ನಡೆಯುತ್ತಿದ್ದ ವೇಳೆ ಪೊಲೀಸರು ಹಾಗೂ ಶಾಸಕ ಹೆಚ್.ಕೆ. ಸುರೇಶ್ ನಡುವೆ ವಾಗ್ವಾದ ನಡೆಯಿತು. ಪ್ರತಿಭಟನೆ ನಡೆಸುತ್ತಿದ್ದ ಸಾರ್ವಜನಿಕರನ್ನು ತಡೆಯಲು ಯತ್ನಿಸಿದ ಪೊಲೀಸರ ನಡೆ ಖಂಡಿಸಿ ಶಾಸಕ ಹೆಚ್.ಕೆ. ಸುರೇಶ್ ವಾಗ್ವಾದಕ್ಕಿಳಿದರು. ನಂತರ ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು ಮಧ್ಯಪ್ರವೇಶಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು.
ಹೌದು, ಮಾಡಿದ್ದಾರೆ.
ಹೇಳಿ, ನಿಮಗೆ ರಾತ್ರಿ ಹೊತ್ತು ಕಷ್ಟ ಇದ್ದಾಗ ನಮ್ಮ ಅವಶ್ಯಕತೆ ಇರುತ್ತೆ, ಸಾರ್ವಜನಿಕರ ಅವಶ್ಯಕತೆ ಇರುತ್ತೆ. ಈಗ ಸುಖದ ಸುಪ್ಪತ್ತಿಯಲ್ಲಿರ್ಬೇಕಾದ್ರೆ ನಮ್ಮ ಅವಶ್ಯಕತೆ ಇರಲ್ಲ ಅಲ್ವೇನ್ರಿ? ರಾತ್ರಿ ಹಂಗಲಾಕಿ ಬೇಡಿ ನಮ್ಮ ಪಬ್ಲಿಕ್. ಇವಾಗಿಲ್ವಾ ನಿಮ್ಗೆ? ಹೆಂಗ್ರಿ ಮಾಡಿದ್ರಿ ನೀವು ಟ್ರಾಫಿಕ್ ಬಂದ್ ಮಾಡಿದ್ರಿ ಅಲ್ಲಿ? ಏ, ಡೈವರ್ಷನ್ಸ್ ಪ್ರಶ್ನೆ ಅಲ್ಲ ರೀ. ಗೊತ್ತಾಗಬೇಕು ಒಂದು ಧರಣಿ ನಡೀತಾ ಇದೆ ಅಂತ ಡೈವರ್ಷನ್ಸ್ ಏನು ಕೊಟ್ರು? ಏನಕ್ಕೆ ತಡೆ ಹಿಡಿಸಿದ್ರಿ ನೀವು? ಏನಕ್ಕೆ ತಡೆ ಹಿಡಿಸಿದ್ರಿ? ಎಷ್ಟು ಜನ ಮೇಲೆ ಕೇಸ್ ಹಾಕ್ತೀರಿ ನೀವು? ಫಸ್ಟ್ ಮೇಲೆ ಕೇಸ್ ಹಾಕ್ರಿ, ನೋಡ್ತೀನಿ ಅದೇನ್ ಕೇಸ್ ಹಾಕ್ತೀರಾ?
ನಾವು ಯಾರ ಮೇಲೂ ಕೇಸ್ ಹಾಕಿಲ್ಲ.
ಏ, ಇಲ್ಲಿ ಫೋಟೋ ಇರ್ತಾರದು ನೀವು ಅಲ್ಲಿ ಏನೋ ಹೇಳ್ತಾ ಇದ್ದ ಅಣ್ಣ, ನಿಮ್ಮ ಹೆಸರು ಹೇಳಿದ್ರೆ ನಮ್ಮನ್ನು ಹೊಡಿತಾರಣ್ಣ ಅಂತ.
ನಮಗೆ ಮಾತಾಡೋಕ್ಕೂ ಬಿಡಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಆಯ್ತು. ನೀವು ದಯವಿಟ್ಟು ನೋಡಿ, ಅಧಿಕಾರಿಗಳ ರಕ್ಷಣೆಗೆ ಬರ್ತಕ್ಕಂಥದ್ದಲ್ಲ, ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡ್ತಕ್ಕಂಥದ್ದು ನಿಮಗೆ. ಇವರು ಎಸಿ ಆಫೀಸರ್ ಕುತ್ಕೊಂಡು ಇವಾಗ ಎಸಿ ಇದರಲ್ಲಿ ಇವರನ್ನೆಲ್ಲ ರಕ್ಷಣೆ ಮಾಡುತ್ತೆ. ನಿಮ್ಮ ಇಲಾಖೆ ಸ್ವಲ್ಪ ಎಚ್ಚರಿಕೆ ಇರಲಿ. ಸಾರ್ವಜನಿಕರ ಕೆಲಸ ಮಾಡ್ರಿ, ಸಾರ್ವಜನಿಕರ ದುಡ್ಡು ನಿಮಗೆ ಸಂಬಳ ಕೊಡೋದು. ಏ, ಒಂದ್ ನಿಮಿಷ.